ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೋಪ್ಸಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಬನ್ಸ್ ಮಾಡಲಿಕ್ಕೆ ಏನೆಲ್ಲ ನಾನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅನ್ನೋದಾದರೆ, ಮುಕ್ಕಾಲು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ಪು ಮೊಸರು, ಒಂದು ಕಪ್ಪು ಶುಗರು, ಆಮೇಲೆ ಒಂದು ಪಚ್ಚಬಾಳೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಬೌಲಿಗೆ ನಾನಿಲ್ಲಿ ಒಂದು ಪಚ್ಚಬಾಳೆನ ನೀ ನೀಟಾಗಿ ಚೆನ್ನಾಗಿ ಹಣ್ಣಾಗಿರೋದು ತೊಗೊಳ್ಳಿ, ಕಾಯಾಗಿರೋದಾದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಒಂದು ಪಚ್ಚಬಾಳೆನ ನಾನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಹಾಕ್ಕೊಂಡು ನಾನು ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಾನು ನೀಟಾಗಿ ಚೆನ್ನಾಗಿ ಇಲ್ಲಿ ಕಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಫ್ರೆಂಡ್ಸ್, ಮಂಗಳೂರು ಬನ್ಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಎಲ್ಲರಿಗೂ ತುಂಬಾ ಇಷ್ಟ. ಅದರಲ್ಲೂ ಮನೇಲಿ ಮಾಡಿಕೊಂಡ್ರು ಮನೇಲಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ನಾನಿಲ್ಲಿ ನನಗೆ ಇಷ್ಟು ಹಿಟ್ಟು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಡು ನೀಟಾಗಿ ಒಂದು ಮೀಡಿಯಮ್ ಅದಕ್ಕೆ ಕಲಿಸ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ನಾವು ಚಪಾತಿ ಹಿಟ್ಟು ಕಲಿಸ್ಕೊತೀವಲ್ಲ, ಅದಕ್ಕಿಂತ ಚೂರು ಸ್ವಲ್ಪ ಗಟ್ಟಿ ಇದ್ದರೆ ಸಾಕು. ಕಲಿಸ್ಕೊಂಡು ಒಂದು ಕಾಲು ಗಂಟೆ ರೆಸ್ಟಲ್ಲಿ ಬಿಟ್ಟು ನಾನಿಲ್ಲಿ ಪೂರಿ ಲಟ್ಟಿಸ್ತೀವಲ್ಲ, ಆ ರೀತಿ ಲಟ್ಟಿಸಿದ್ರೆ ಆಯಿತು ಫ್ರೆಂಡ್ಸ್. ನಾನು ಫಸ್ಟು ಬಿಲ್ಲೆ ಮಾಡ್ಕೊತಾ ಇದ್ದೀನಿ. ಒಂದು ಆರರಿಂದ ಏಳು ಬಿಲ್ಲೆ ಆಗಿದೆ ಅಷ್ಟೇ. ನಾನು ತುಂಬ ಏನು ಜಾಸ್ತಿ ಏನು ಮಾಡಿಲ್ಲ. ನಾನೀಗ ಏನು ಕ್ವಾಂಟಿಟಿ ಹಾಕಿದ್ದೀನಿ, ನಿಮಗೇನಾದರೂ ಜಾಸ್ತಿ ಬೇಕು ಅಂದರೆ ಅದೇ ಕ್ವಾಂಟಿಟಿನ ಬೇಕಾದರೆ ಜಾಸ್ತಿ ಹಾಕ್ಬಿಟ್ಟು ನೀವು ಮಾಡ್ಬೋದು. ನೆಕ್ಸ್ಟ್ ಎಲ್ಲ ಬಿಲ್ಲೆ ಎಲ್ಲ ಆದಮೇಲೆ ನಾನು ಚಪಾತಿ ಅಲ್ಲ ಸಾರಿ ಪೂರಿ ಉಜ್ಕೊತೀನಲ್ಲ, ಅದೇ ರೀತಿಯೇ ಉಜ್ಕೊಂಡಿದ್ದೀನಿ. ಪೂರಿಗಿನ್ನ ಚಿಕ್ಕದಾಗಿ ಉಜ್ಕೊಂಡು ಅದಕ್ಕೆ ಮತ್ತೆ ದಪ್ಪ ದಪ್ಪವಾಗಿ ಉಜ್ಜಿದ್ರೆ ಆಯಿತು ಫ್ರೆಂಡ್ಸ್. ನಾನೆಲ್ಲ ಉಜ್ಜಿದಾದಮೇಲೆ ಫ್ರೆಂಡ್ಸ್ ಅದರ ಹಿಟ್ಟನ್ನು ಫಸ್ಟು ತೆಗಿಬೇಕು. ಅದು ಏನು ಲಟ್ಸಿರ್ತೀವಿ ಅದರಲ್ಲಿ ಹಿಟ್ಟಿರುತ್ತೆ, ಕೆಳಗೆ ಇಟ್ಟಿರುತ್ತೆ. ಅದನ್ನೆಲ್ಲ ಡ ಹಿಟ್ಟನ್ನೆಲ್ಲ ತೆಗೆದುಬಿಟ್ಟು ಆಮೇಲೆ ಹಾಕಿದರೆ ಎಣ್ಣೆಯಲ್ಲಿ ಕೆಳಗೆ ಹಿಟ್ಟಿಟ್ಟು ಥರ ಇರಲ್ಲ ಅಂತೇಳಿ, ಕಪ್ಪು ಕಪ್ಪಗೆ ಆ ಥರ ಆಗಲ್ಲ ಅಂತೇಳಿ. ನೆಕ್ಸ್ಟ್ ಇಲ್ಲಿ ಗ್ಯಾಸ್ ಸ್ಟವ್ ಮೇಲೆ ನಾನು ಒಂದು ಬಾಣಲೆ ಇಟ್ಬಿಟ್ಟು ಫ್ರೆಂಡ್ಸ್ ಇಲ್ಲಿ ಗಾಣದೆಣ್ಣೆ ಹಾಕ್ತಾ ಇರೋದು ಫ್ರೆಂಡ್ಸ್. ನಾನು ಜಾಸ್ತಿ ಗಾಣದೆಣ್ಣೆನೇ ಯೂಸ್ ಮಾಡೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಕೂಡ ಆದಷ್ಟು ಗಾಣದೆಣ್ಣೆನೇ ಯೂಸ್ ಮಾಡಿ ಅಂತ ಹೇಳ್ತಾ ನಾನಿಲ್ಲಿ ನಾನು ಗೋಲ್ಡ್ ವಿನ್ನರು ಯೂಸ್ ಮಾಡೋದು ಏನಾದರೂ ಕರಿ ಏನಾದರೂ ಫ್ರೈ ಮಾಡಲಿಕ್ಕೆ ಅಷ್ಟೇ ಫ್ರೆಂಡ್ಸ್, ಅದು ರೇರು ನಾನು ಮಾಡೋದು. ಈ ಥರ ಗಾಣದೆಣ್ಣೆಯಲ್ಲಿ ಇನ್ನೂ ಅಡುಗೆ ಮಾಡಿದರೆ ಅದು ಅಡುಗೆ ರುಚಿ ಇನ್ನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನೇನು ಎಲ್ಲ ಲಟ್ಸಿಟ್ಕೊಂಡಿದ್ದೆ ಅದನ್ನೆಲ್ಲ ನಾನು ಒಂದೊಂದೇ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಬ್ರೌನ್ ಕಲರ್ ಆಗೋ ತನಕನೂ ಫ್ರೈ ಮಾಡಬೇಕು ಫ್ರೆಂಡ್ಸ್. ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತೇಳಿ ಮಂಗಳೂರು ಬನ್ಸು ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ನನ್ನ ವೀಡಿಯೋ ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್ ನನ್ನ ವೀಡಿಯೋಗೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ಥರ ವೀಡಿಯೋಸ್ಗಳು ಬೇಕು ಅನ್ನೋದಾದರೆ please Duviasha Kannada YouTube channel miss ಮಾಡ್ದಲೆ subscribe ಮಾಡ್ಕೊಳ್ಳಿ. Bye friends.